ಹಿರಿಯ ನಾಗರಿಕರಿಗಾಗಿ ಮೋದಿ ನೇತೃತ್ವದ ಸರ್ಕಾರ ಹಲವು ಯೋಜನೆಗಳನ್ನ ತಂದಿದೆ ಖಾಸಗಿ ಸಂಸ್ಥೆಗಳು ಎಪ್ಪತ್ತು ವರ್ಷ ಮೇಲ್ಪಟ್ಟ ಹಿರಿಯರಿಗೆ ಆರೋಗ್ಯ ವಿಮೆಯನ್ನ ಕೊಡೋದು ಬಹಳ ವಿರಳ ಅದಕ್ಕಾಗಿ ಎಪ್ಪತ್ತು ವರ್ಷ ಮೇಲ್ಪಟ್ಟ ಹಿರಿಯ ನಾಗರಿಕರಿಗೆ ಆರೋಗ್ಯ ಸೇವೆಗಳನ್ನ ಸುಲಭವಾಗಿ ಪಡೆಯಲು ಅನುಕೂಲವಾಗುವಂತೆ ಆಯುಷ್ಮಾನ್ ವಯೋವಂದನಾ ಕಾರ್ಡ್ ಅನ್ನ ನೀಡುತ್ತಿದೆ ಇದು ಹಿರಿಯ ನಾಗರಿಕರಿಗೆ ಬಹಳಷ್ಟು ಅನುಕೂಲ ಮಾಡಿಕೊಟ್ಟಿದೆ ಈಗ ಇದಕ್ಕೆ ಹೊಸ ಅಪ್ಡೇಟ್ ಎಂಬಂತೆ ಮೊಬೈಲ್ ಆಪ್ ನಲ್ಲಿಯೂ ಅರ್ಜಿ ಸಲ್ಲಿಸುವ ಫೀಚರ್ ಅನ್ನ ಕೇಂದ್ರ ಸರ್ಕಾರ ಪರಿಚಯಿಸಿದೆ ಬೆರಳ ತುದಿ ಮೂಲಕವೇ ಯೋಜನೆಗೆ ನೋಂದಾಯಿಸಿಕೊಳ್ಳಬಹುದಾಗಿದೆ ಆಯುಷ್ಮಾನ್ ಭಾರತ್ ಪ್ರಧಾನಮಂತ್ರಿ ಜನ ಆರೋಗ್ಯ ಯೋಜನೆಯಡಿ ಎಪ್ಪತ್ತು ವರ್ಷ ಮತ್ತು ಅದಕ್ಕಿಂತ ಮೇಲ್ಪಟ್ಟ ವ್ಯಕ್ತಿಗಳಿಗೆ ಐದು ಲಕ್ಷ ರೂಪಾಯಿಗಳವರೆಗೆ ಉಚಿತ ವೈದ್ಯಕೀಯ ಚಿಕಿತ್ಸೆಯನ್ನ ನೀಡುವ ಈ ಕಾರ್ಡ್ ಅನ್ನ ಪಡೆಯುವುದು ಹೇಗೆ ಆ್ಯಪ್ನಲ್ಲಿ ಅರ್ಜಿ ಸಲ್ಲಿಸುವುದು ಹೇಗೆ ಎಂಬುದನ್ನು ಹಂತ ಹಂತವಾಗಿ ನೋಡೋಣ ಬನ್ನಿ ಆಯುಷ್ಮಾನ್ ವಯೋವಂದನ ಯೋಜನೆಯ ಮೂಲಕ ಕೇಂದ್ರ ಸರ್ಕಾರ ಹಿರಿಯ ನಾಗರಿಕರಿಗೆ ಐದು ಲಕ್ಷ ರೂಪಾಯಿವರೆಗೂ ಉಚಿತ ವೈದ್ಯಕೀಯ ಚಿಕಿತ್ಸೆಯನ್ನ ನೀಡುತ್ತಿದೆ ಆಯುಷ್ಮಾನ್ ವಯೋವಂದನ ಯೋಜನೆಯು ಸೆಪ್ಟೆಂಬರ್ ಇಪ್ಪತ್ತ ಮೂರು ಎರಡ್ ಸಾವಿರದ ಹದಿನೆಂಟರಂದು ಶುರುವಾಗಿದೆ ರಾಷ್ಟ್ರೀಯ ಆರೋಗ್ಯ ಪ್ರಾಧಿಕಾರದಿಂದ ಈ ಯೋಜನೆ ಅನುಷ್ಠಾನವಾಗುತ್ತಿದೆ ಈಗ ಮೊಬೈಲ್ ಫ್ಯೂಚರ್ ಅನ್ನ ಕೇಂದ್ರ ಸರ್ಕಾರ ಪರಿಚಯಿಸಿದ್ದು ಮೊಬೈಲ್ನಲ್ಲಿಯೇ ಯೋಜನೆಗೆ ನೋಂದಣಿ ಮಾಡಿಕೊಳ್ಳಬಹುದು ಯಾವುದೇ ಆದಾಯದ ಮಿತಿ ಇಲ್ಲದೆ ಸರ್ಕಾರಿ ಮತ್ತು ಖಾಸಗಿ ಆಸ್ಪತ್ರೆಗಳಲ್ಲಿ ಉಚಿತ ಆರೋಗ್ಯ ಸೇವೆಗಳನ್ನ ಪಡೆಯಲು ಈ ಕಾರ್ಡ್ ಸಹಾಯ ಮಾಡುತ್ತದೆ ಆಯುಷ್ಮಾನ್ ವಯೋವಂದನಾ ಕಾರ್ಡ್ ಪಡೆಯುವ ವಿಧಾನವನ್ನ ಮುಂದೆ ನೋಡೋಣ ಬನ್ನಿ ಆಯುಷ್ಮಾನ್ ಕಾರ್ಡ್ ಗೆ ಅರ್ಜಿ ಸಲ್ಲಿಸುವುದು ಹೇಗೆ ಹಂತ ಒಂದು ಮೊದಲು ಗೂಗಲ್ ಪ್ಲೇ ಸ್ಟೋರ್ಗೆ ಹೋಗಿ ಆಯುಷ್ಮಾನ್ ಆಪ್ ಅನ್ನ ಡೌನ್ಲೋಡ್ ಮಾಡಿ ಹಂತ ಎರಡು ನಂತರ ಫಲಾನುಭವಿ ಅಥವಾ ಆಪರೇಟರ್ ಆಗಿ ಲಾಗಿನ್ ಆಗಲು ಆಯ್ಕೆ ಮಾಡಿ ಹಂತ ಮೂರು ಬಳಿಕ ಕ್ಯಾಪ್ಚಾ ಮೊಬೈಲ್ ಸಂಖ್ಯೆಯನ್ನ ಹಾಕಿ ದೃಢೀಕರಿಸಿ ಒ ಟಿ ಪಿಯನ್ನ ನಮೂದಿಸಿ ಲಾಗಿನ್ ಆಗಿ ಹಂತ ನಾಲ್ಕು ನಂತರ ಅಲ್ಲಿ ಹಿರಿಯ ನಾಗರಿಕರ ನೋಂದಣಿ ಆಯ್ಕೆಯನ್ನ ಕ್ಲಿಕ್ ಮಾಡಿ ಹಂತ ಐದು ಈಗ ಆಧಾರ್ ಸಂಖ್ಯೆಯನ್ನ ನಮೂದಿಸಿ ಈಗಾಗಲೇ ಇದೆ ಎಂಬುದನ್ನ ಚೆಕ್ ಮಾಡಿ ಹಂತ ಆರು ಈಗ ಈ ಕೆ ಸಿ ಮಾಡಲು ಫಲಾನುಭವಿಯ ಹೆಸರನ್ನ ಆಯ್ಕೆ ಮಾಡಿ ಹಂತ ಏಳು ನಿಮ್ಮ ವಿವರಗಳನ್ನ ಭರ್ತಿ ಮಾಡಿ ಇ ಕೆ ಮಾಡಲು ನಾಲ್ಕು ಆಯ್ಕೆಗಳಲ್ಲಿ ಒಂದನ್ನ ಆಯ್ಕೆ ಮಾಡಿ ಹಂತ ಎಂಟು ನಂತರ ಬರುವ ಕನ್ಸೆಂಟ್ ಫಾರ್ಮ್ ಅಥವಾ ಮುಚ್ಚಳಿಕೆ ಪತ್ರಕ್ಕೆ ಚೆಕ್ ಬಾಕ್ಸ್ ಮಾಡಿ ಹಂತ ಒಂಬತ್ತು ಬಳಿಕ ದೃಢೀಕರಣಕ್ಕಾಗಿ ಮೊಬೈಲ್ ಸಂಖ್ಯೆ ಹಾಗೂ ಆಧಾರ್ ಒಟಿಪಿಯನ್ನ ನಮೂದಿಸಿ ಹಂತ ಹತ್ತು ಅದಾದ ಬಳಿಕ ನೀವು ಅರ್ಹರಿದ್ದೀರಿ ಎಂಬ ಸೂಚನೆ ಬರುತ್ತದೆ ಓಕೆ ಎಂದು ಒಂದುವರಿ ಹಂತ ಹನ್ನೊಂದು ಬಳಿಕ ಫೋಟೋ ಕ್ಯಾಪ್ಚರ್ ಮಾಡಿ ಅಗತ್ಯ ಇರುವ ಮಾಹಿತಿಯನ್ನ ಭರ್ತಿ ಮಾಡಿ ಸಬ್ಮಿಟ್ ಆಯ್ಕೆ ಮಾಡಿ ವೈಸಿ ಆಗಿದೆ ಎಂದು ಖಚಿತ ಅಧಿಸೂಚನೆ ಬರಲಿದ್ದು ಮಾಡಿ ಹದಿಮೂರು ಇವೈಸಿ ಪೂರ್ಣಗೊಂಡ ಬಳಿಕ ನೀವು ಆಯುಷ್ಮಾನ್ ವಯೋವರ್ಧನಾ ಕಾರ್ಡ್ ಅನ್ನ ಡೌನ್ಲೋಡ್ ಮಾಡಿಕೊಳ್ಳಬಹುದು ಇನ್ನು ಆಯುಷ್ಮಾನ್ ಭಾರತ್ ಯೋಜನೆಯಡಿ ದೇಶದಲ್ಲಿ ಹದಿಮೂರು ಸಾವಿರದ ಎಂಟುನೂರ ಖಾಸಗಿ ಆಸ್ಪತ್ರೆಗಳು ಕಾರ್ಯನಿರ್ವಹಿಸುತ್ತವೆ ಇದನ್ನು ಸೇರಿದಂತೆ ಮೂವತ್ತು ಸಾವಿರದ ಒಂಬೈನೂರ ಐವತ್ತೇಳು ಎಂಟ್ ಆರೋಗ್ಯ ಪೂರೈಕೆದಾರರ ಜಾಲ ಈ ಯೋಜನೆಯಲ್ಲಿ ಕೆಲಸ ಮಾಡುತ್ತಿದ್ದು ಇದುವರೆಗೂ ಎಂಟು ಪಾಯಿಂಟ್ ಒಂಬತ್ತು ಕೋಟಿಗೂ ಹೆಚ್ಚು ಆಸ್ಪತ್ರೆಗಳು ದಾಖಲಾತಿಗಳನ್ನು ಅಧಿಕೃತಗೊಳಿಸಲಾಗಿದೆ ಆಯುಷ್ಮಾನ್ ಭಾರತ್ ಯೋಜನೆಯು ಹಿರಿಯ ನಾಗರಿಕತೆ ಸುಮಾರು ಎರಡು ಸಾವಿರಕ್ಕೂ ಹೆಚ್ಚಿನ ವೈದ್ಯಕೀಯ ಸೇವೆಗಳನ್ನ ಒಳಗೊಳ್ಳುತ್ತದೆ ಎಲ್ಲ ರೀತಿಯ ಔಷಧಿಗಳು ವೈದ್ಯರ ಶುಲ್ಕಗಳು ಆಸ್ಪತ್ರೆಯ ಪೂರ್ವ ಮತ್ತು ನಂತರದ ರೋಗ ನಿರ್ಣಯ ಮತ್ತು ಔಷಧಿಗಳು ಇತ್ಯಾದಿ ಎಲ್ಲಾ ಚಿಕಿತ್ಸೆಯ ಶುಲ್ಕವನ್ನ ಒಳಗೊಂಡಿರುತ್ತದೆ ಇದು ಹಿರಿಯ ನಾಗರಿಕರು ತಮ್ಮ ಚಿಕಿತ್ಸಾ ಸಮಯದಲ್ಲಿ ಸಂಪೂರ್ಣ ಮತ್ತು ತಡರಹಿತ ಆರೈಕೆಯನ್ನ ಪಡೆಯುವುದನ್ನು ಖಚಿತಪಡಿಸುತ್ತದೆ ಎಬಿಪಿಎಂಜೆವೈ ಅಡಿಯಲ್ಲಿ ನೋಂದಣಿ ನಿಯಮಗಳು ಮತ್ತು ಷರತ್ತುಗಳ ಪ್ರಕಾರ ಸಾರ್ವಜನಿಕ ಮತ್ತು ಖಾಸಗಿ ನೋಂದಾಯಿತ ಆಸ್ಪತ್ರೆಗಳು ಯೋಜನೆಯ ಅರ್ಹ ಫಲಾನುಭವಿಗಳಿಗೆ ಆರೋಗ್ಯ ಸೇವೆಗಳನ್ನು ಒದಗಿಸುವುದು ಕಡ್ಡಾಯವಾಗಿದೆ ಈ ಯೋಜನೆಯಡಿ ನೋಂದಾಯಿತ ಆಸ್ಪತ್ರೆಯಿಂದ ಚಿಕಿತ್ಸೆಯನ್ನು ನಿರಾಕರಿಸಿದ ಸಂದರ್ಭದಲ್ಲಿ ಫಲಾನುಭವಿಗಳು ಕುಂದುಕೊರತೆ ಕೊರತೆ ದೂರು ಸಲ್ಲಿಸಬಹುದು ಎಬಿಪಿಎಂಜೆ ಅಡಿಯಲ್ಲಿ ಆರೋಗ್ಯ ಸೇವೆಗಳನ್ನ ಬಳಸಿಕೊಳ್ಳುವಲ್ಲಿ ಫಲಾನುಭವಿಗಳು ಎದುರಿಸುತ್ತಿರುವ ಸಮಸ್ಯೆಗಳನ್ನು ಪರಿಹರಿಸಲು ಜಿಲ್ಲಾ ರಾಜ್ಯ ಮತ್ತು ರಾಷ್ಟ್ರೀಯ ಮಟ್ಟದಲ್ಲಿ ಮೂರು ಹಂತದ ಕುಂದುಕೊರತೆ ಪರಿಹಾರ ವ್ಯವಸ್ಥೆಯನ್ನ ರಚಿಸಲಾಗಿದೆ ಪ್ರತಿ ಹಂತದಲ್ಲಿ ಕುಂದುಕೊರತೆಗಳನ್ನ ಪರಿಹರಿಸಲು ಮೀಸಲಾದ ನೋಡಲ್ ಅಧಿಕಾರಿ ಮತ್ತು ಕುಂದುಕೊರತೆ ಪರಿಹಾರ ಸಮಿತಿಗಳಿವೆ ಆಯುಷ್ಮಾನ್ ವಯೋವಂದನ ಕಾರ್ಡ್ ದೇಶದ ಮಟ್ಟಿಗೆ ಗೇಮ್ ಚೇಂಜರ್ ಆಗಿದ್ದು ಈಗ ಮೊಬೈಲ್ ನಲ್ಲಿಯೂ ನೋಂದಣಿಗೆ ಅವಕಾಶ ನೀಡುವುದು ಬಹಳಷ್ಟು ಜನರಿಗೆ ಅನುಕೂಲ ಆಗಿದೆ ಇನ್ ಮುಂದೆ ಈ ಯೋಜನೆಗೆ ಬೆರಳ ತುದಿಯಿಂದಲೇ ಜನ ಸೇರಬಹುದಾಗಿದ್ದು ಫಲಾನುಭವಿಗಳ ಸಂಖ್ಯೆ ಹೆಚ್ಚಾಗುವುದು ನಿಶ್ಚಿತ